ನೋಡ್ರಿ, ಎಷ್ಟು ಚಂದ ಅಲಂಕಾರ ಮಾಡಿದ್ದಾರೆ. ನಾ ಹೇಳಿದ್ನಲ್ಲ ಮಾರ್ನಿಂಗ್ ನಮ್ಮ ಮನೆಯಿಂದ ಫೈವ್ ಹಂಡ್ರೆಡ್ ಮೀಟ್ರ್ ಇದೆ ಅಂತ. ಸೊ ಅಲ್ಲಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿ ಬಂದು ನೈವೇದ್ಯ ಎಲ್ಲ ಪೂಜೆ ಅಂತೂ ಮನೇಲಿ ಆಗಿದೆ. ಇಲ್ಲಿ ಬಂದು ನೈವೇದ್ಯ ಎಲ್ಲ ಮಾಡಿ ಮಾಡಿ ನೈವೇದ್ಯ ಕೊಟ್ಟು ಅಲ್ಲಿ ಹೋಗಿ ಫಲಹಾರ ಏನು ನೈವೇದ್ಯ ಮಾಡಿದ್ದು ಅದನ್ನು ತಿಂತೀವಿ. ಸೊ ದೇವರು ದೇವಸ್ಥಾನಕ್ಕೆ ಬಂದೀವಿ. ಜನ ಅಷ್ಟೇನಿಲ್ಲ ಅಂದರೂ ಇದ್ದಾರೆ. ಅಲ್ಲೇ ಲೋಕಲ್ ಇದ್ದವರು ಬರ್ತಾರೆ, ಇಲ್ಲ ಬೇರೆ ಬೇರೆ ಕಡೆ ಶೇ ಬೇರೆ ಗುಡಿಗೂ ಹೋಗ್ತಾರೆ ನೋಡಿರಿ. ನಮ್ಮ ಮನೆಯಲ್ಲಿ ನೈವೇದ್ಯಕ್ಕೆ ಏನೇನು ಮಾಡಿದೆ ನೋಡಿರಿ, ತೋರಿಸ್ತೀನಿ. ಏನಂದ್ರಪ್ಪ, ಪಂಚಾಮೃತ ಅಭಿಷೇಕ ಮಾಡಿತ್ತು ದೇವ್ರ ನೈವೇದ್ಯಕ್ಕೆ. ಹಾಗೆ ಬಾಳೆಹಣ್ಣು, ಖರ್ಜೂರ, ದ್ರಾಕ್ಷಿ, ಶೇಂಗಾ ಉಂಡೆ, ಆಮೇಲೆ ಶೇಂಗಾ ಹಾಕಿ ಇಟ್ಟಿರ್ತಾರೆ. ಮತ್ತು ಏನು ಕಡಲೆಕಾಳು ಉಸುಳಿ ಮಾಡಿತ್ತು. Shivratri ಸಲಾಗಿ ಬೆಡ್ ಬೆಡ್ಶೀಟು, ಸೋಫಾ ಕವರು, ತೆಲ್ದಿನ ಕವರ್ ಎಲ್ಲ ವಾಶ್ ಮಾಡಿ ಮತ್ತು ಹಾಸಿಗೆ ಎಲ್ಲ ವಾಶ್ ಮಾಡೋಕ್ಕಿತ್ತು. ಸೊ ಅದ್ರ ಸಲಾಗಿ ಎಲ್ಲ ನೀಟಾಗಿ ಮತ್ತು ಬೆಡ್ಶೀಟ್ ಅದೆಲ್ಲ ಹಾಸ್ಕೋತಿದ್ವಿ. ತೆಲ್ದಿನ ಕವರೆಲ್ಲ ಇದನ್ನು ಹಾಕ್ಕೊಂಡು ಹಾಸ್ಕೋತಿದ್ವಿ. ಸೊ ಇವಾಗ ಟೆರೆಸ್ ಮೇಲೆ ಬಂದಿದ್ದೀನಿ. ಯಾಕೆ ನೋಡ್ರಿ, ನೀರು ಹೋಗ್ತಿದ್ದೀನಿ ಒಂದು ಪ್ಲಾಸ್ಟಿಕ್ ಇದರಲ್ಲಿ. ಮತ್ತು ಹಿಂಗೆ ಜೋಳ ಯಾಕೆ ಇಟ್ಟಿದ್ದೀನಿ ಅಂದರೆ, ಇವಾಗ ಬೇಸಿಗೆ ಸ್ಟಾರ್ಟ್ ಅಲ್ವಾ, ಸೊ ಹಕ್ಕಿ ಪಕ್ಷಿಗಳಿಗೆಲ್ಲ ಪ್ರಾ ಅವಕ್ಕೆ ತಿನ್ನ ಕುಡಿಲಿಕ್ಕೆ ನೀರು ಸಿಗಲ್ಲ. ಯಾಕಂದರೆ ಎಲ್ಲ ಬಾವಿ ಕೆರೆ ಅದೆಲ್ಲ ಬತ್ತಿ ಹೋಗಿರ್ತಾವೆ. ಸೊ ಅದ್ರ ಸಲುವಾಗಿ ಈ ರೀತಿ ಪ್ರತಿ ವರ್ಷವೂ ಎರಡು ತಿಂಗಳು ಏನು ಬೇಸಿಗೆಯಲ್ಲಿ ಈ ರೀತಿ ನೀರು ಮತ್ತು ಕಾಳು ಕಡಿ ಹಾಕಿಟ್ಟಿರ್ತೀನಿ ನಾನು. ಅವಕ್ಕೆ ತಿನ್ನಲಿಕ್ಕೆ ಇದು ಆಗಬೇಕಲ್ಲ, ಸೊ ನೀರು ಸಿಗಬೇಕು. ಸೊ ಅದಕ್ಕೆ ಇನ್ನು ಆಹಾರ ಇಡಲಿಲ್ಲ ಅಂದ್ರೆ ನಡೆಯುತ್ತೆ, ನೀರು ಮಾತ್ರ ಇಡಲೇಬೇಕು. ಯಾಕಂದರೆ ಅವರಿಗೆ ಅವಕ್ಕೆ ನೀರು ಸಿಗೋದಿಲ್ಲ. ಸೊ ಎಲ್ಲರಿಗೆ ನಾನು ರಿಕ್ವೆಸ್ಟ್ ಮಾಡೋದು ನನ್ನ ಕಡೆಯಿಂದ ಅಂದರೆ, ಒಂದು ಈ ಎರಡು ತಿಂಗಳು ಬೇಸಿಗೆ ರಜೆಯಲ್ಲಿ ಎರಡು ತಿಂಗಳು ಪ್ಲೀಸ್ ಹಕ್ಕಿಗಳಿಗೆ ನೀರು ಇಡಿರಿ, ಸಾಧ್ಯವಾದರೆ ಆಹಾರನೂ ಇಡಿರಿ ಪ್ಲೀಸ್. ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. ಸೊ ಯಾರೆಲ್ಲ ಈ ಹಾಡ ಕೇಳಿದ್ದೀರಾ ಗೊತ್ತಲ್ಲ. ಸೊ ಶಿವನ ಧ್ಯಾನ ಮಾಡಿದರೆ ಯಾವ ತೊಂದರೆನೂ ಬರಲ್ಲ. ಸೊ ಇವತ್ತು Mahashivratri. ಸೊ Mahashivratri ಯ ಶುಭಾಶಯಗಳು ಎಲ್ಲ ನನ್ನ ಯೂಟ್ಯೂಬ್ ಫ್ಯಾಮಿಲಿಗೆ. ಹಾಯ್ ಎಲ್ರಿಗೂ ನಮಸ್ಕಾರ. Hi hello, welcome back to our YouTube channel. So ಬನ್ನಿರಿ ಇವತ್ತಿನ Vlog. ಇವಾಗ ಟೈಮು ಎಷ್ಟಾಗಿದೆ ಅಂದರೆ ಟೆನ್ ತರ್ಟಿ ಆಗಿದೆ. ಇವಾಗ Vlog ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು Mahashivratri. ಸೊ ಮಾರ್ನಿಂಗ್ ಸ್ವಲ್ಪ ಬೇಗ ಅಂದ್ರೂ ಸೆವೆನ್ ಸಿಕ್ಸ್ ತರ್ಟಿ ಆಗಿತ್ತು. ಮಾರ್ನಿಂಗ್ ಎದ್ದು ತಲೆ ಎಲ್ಲ ಸ್ನಾನ ಮಾಡಿ, ಏನು ದೇವ್ರ ಪೂಜೆ ಅದು ಮಾಡಿ, ನಾನೇ ಡೈಲಿ ಮನೆಯಲ್ಲಿ ದೇವ್ರ ಪೂಜೆ ಮಾಡೋದು ನಾನೇ. ಇವಾಗ ಟೆರೆಸ್ ಮೇಲೆ ಬಂದೀನಿ. ಏನಪ್ಪ ಇವತ್ತೇನು ವಿಶೇಷ, ಶಿವರಾತ್ರಿ, Mahashivratri ನಮ್ಮ ಮನೆಯಲ್ಲಿ ಯಾವ ರೀತಿ ನಾವು ಮಾಡ್ತೀವಿ. ಟೆರೆಸ್ ಮೇಲೆ ಸ್ವಲ್ಪ ಗಾಳಿ ಜಾಸ್ತಿ ಇದೆ, ಸೊ ಅದಕ್ಕಾಗಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ. ಸೊ ಇವತ್ತು ಏನೇನೆಲ್ಲ ಮಾಡ್ತೀವಿ ಮನೆಯಲ್ಲಿ, ನಮ್ಮ ಮನೆಯಲ್ಲಿ ಎಲ್ಲರೂ ಮೀನ್ಸ್ ನಿತೀಶನ ಒಬ್ಬನ ಬಿಟ್ಟರು ನಾವು ಐದು ಜನ ಇರ್ತೀವಿ ಆ್ಯಕ್ಚುಲಿ ಮನೆಯಲ್ಲಿ. ನಿತೀಶ ಅವನು ಉಪವಾಸ ಇರಲ್ಲ, ನಾವು ನಾಲ್ಕು ಜನ ಉಪವಾಸ ಇರ್ತೀವಿ. ಪಪ್ಪ ಅಂತೂ ಫುಲ್ ಕಟ್ಟ ಕಟ್ನಿಟ್ಟಾಗಿ ರಾತ್ರಿ ಏಳು ಗಂಟೆ ಪೂಜೆ ಮುಗಿಯೋವರೆಗೂ ಉಪವಾಸ ಇರ್ತಾರೆ ನೋಡಿರಿ. ಒಂದು ತೊಟ್ಟು ನೀರು ಕುಡಿಯೋದಿಲ್ಲ ಸದ್ಯಕ್ಕೆ. ನಾವಿಲ್ಲ, ನಾನಿಲ್ಲ, ಮಮ್ಮಿ ಒಂದು ಟೂ ಟೈಮ್ಸು ಟೀ ಕುಡಿತಾರೆ ಅಷ್ಟೆ. ನಾನು ನಾನು ಹನ್ನೆರಡರ ತನಕ ಏನೂ ತಿನ್ನಲ್ಲ, ಏನು ಕುಡಿಯಲ್ಲ. ಆಮೇಲೆ ಹನ್ನೆರಡು ಗಂಟೆ ನಂತರ ಒಂದು ಸಲ ಹಣ್ಣು ತೊ ಹಣ್ಣು ತಿಂತೀನಿ, ಬಾಳೆಹಣ್ಣು, ಒಂದು ಬಾಳೆಹಣ್ಣು ತಿಂತೀನಿ. ಈ ಥರ ನೋಡಿರಿ. ಇವತ್ತು ಎಳ್ನೀರು ತೊಗೊಂಬಂದಿದ್ದೆ, ಅದನ್ನು ಕುಡಿತೀನಿ ನೋಡಿರಿ. ಸೊ ಮೊದಲೆಲ್ಲ ಪೂರ್ತಿ ಕಟ್ಟ ಮಾಡ್ತಿದ್ದೆ ನಾನು, ಇವಾಗೆಲ್ಲ ಬಿಟ್ಬಿಟ್ಟಿದ್ದೀವಿ, ಮಾಡೋದಿಲ್ಲ. ಬರೀ ಒಂದು ಸ್ವಲ್ಪ ಹಣ್ಣು ತಿಂದು ಇರ್ತೀನಿ. ಮತ್ತು ಸಾಯಂಕಾಲ ಒಮ್ಮೆಗೆ ಏಳು ಗಂಟೆ ನಂತರ ಏನೆಲ್ಲ ದೇವರಿಗೆಲ್ಲ ನೈವೇದ್ಯಕ್ಕೆ ಏನು ಮಾಡಿರ್ತಲ್ಲ, ಇವತ್ತೇನೇನು ಮಾಡ್ತೀವಪ್ಪ ಅಂತಂದರೆ ಕಡಲೆಕಾಳು ಉಸುಳಿ ಮಾಡ್ತೀವಿ, ಗೆಣಸು ಕುದಿಸಿರ್ತೀವಿ, ಮೀನ್ಸು ಸ್ವೀಟ್ ಪೊಟ್ಯಾಟೊ ಕುದಿಸಿರ್ತೀವಿ. ಆಮೇಲೆ ಹಣ್ಣು ತಂದಿರ್ತೀವಿ. ಯಾವ ರೀತಿ ಹಣ್ಣು ತಂದೀವಿ ಅಂದರೆ ಖರ್ಜೂರ ತಂದಿದೆ, ಬಾಳೆಹಣ್ಣು ತಂದಿದೆ, ಆಮೇಲೆ ತರ್ಬೂಜ ಹಣ್ಣು ತೊಗೊಂಬಂದಿದೆ. ಆಮೇಲೆ ಆಮೇಲೆ ಇವತ್ತು ಏನು ಮಾಡ್ಬೇಕಂತ ಮಾಡಿದ್ವಿ. ಇವತ್ತೇನು ನಾನು ಆ್ಯಕ್ಚುಲಿ ಸಾಬುದಾನಿ ಕಿಚಡಿ ಮಾಡ್ಬೇಕಂತಿದೆ, ಬಟ್ ಏನು ಅವಲಕ್ಕಿ ಮಾಡ್ತಾರೋ ಸಾಬುದಾನಿ ಕಿಚಡಿ ಮಾಡಬೇಕು, ನೋಡಬೇಕು ಏನಾಗುತ್ತೆ ಅಂಥೇಳಿ. ಮತ್ತು ಸಾಯಂಕಾಲ ಸ್ವಲ್ಪ ಅದೇ ಮನೆಯಲ್ಲಿ ಆರು ಗಂಟೆ ನಂತರ ಮನೇಲಿ ಪೂಜೆ ಮಾಡ್ತೀವಿ ಮೊದ್ಲು. ಆ್ಯಕ್ಚುಲಿ ನಾವು ಪಪ್ಪ ಎಲ್ಲಿ ಅವರೆಲ್ಲ ಯಾವ ರೀತಿ ಪೂಜೆ ಮಾಡ್ತೀವಿ ನಾವು ಮನೆಯಲ್ಲಿ ಅಂತ ತೋರಿಸ್ತೀನಿ. ಆಮೇಲೆ ಮತ್ತು ದೇವಸ್ಥಾನಕ್ಕೆ ಹೋಗಿರ್ತೀವಿ ಸಾಯಂಕಾಲ. ಇಲ್ಲೇ ನಮ್ಮ ಮನೆಯಿಂದ ಒಂದು ಫೈವ್ ಹಂಡ್ರೆಡ್ ಮೀಟ್ರದ್ದು ಹತ್ರ ಒಂದು ಶಿವನ ದೇವಸ್ಥಾನ ಇದೆ, ಅಲ್ಲಿ ಹೋಗಿರ್ತೀವಿ ಸಾಯಂಕಾಲ. ಮತ್ತು ಇವತ್ತು ಎಲ್ಲರೂ ನಮ್ಮ ಮನೇಲಂತೂ ಪ್ರತಿ ವರ್ಷವೂ ಏನಪ್ಪ ಅಂದರೆ ಒಂದು ಓಂ ನಮಃ ಶಿವಾಯ ಅಂಥೇಳಿ ದಿನ ಪ್ರತಿ ವರ್ಷವೂ ಒಂದು ತಮ್ಮ ನಮ್ಗೆ ಎಷ್ಟು ಬೇಕು, ನಮ್ಗೆ ಎಷ್ಟು ಬರಿಬೇಕು ಅನಿಸುತ್ತೆ ಅಷ್ಟು, ಅಂದರೆ ಆಡ್ ನಂಬರೇ ಬರಿತೀವಿ ಯಾವಾಗಲೂ. ಐದು, ಇಪ್ಪತ್ತೊಂದು, ಹನ್ನೊಂದು, ಐವತ್ತೊಂದು. ವರ್ಷವೂ ಬುಕ್ದಲ್ಲಿ ಐದು, ಹನ್ನೊಂದು, ಇಪ್ಪತ್ತೊಂದು, ಐವತ್ತೊಂದು, ನೂರ ಒಂದು, ಒಬ್ರೊಬ್ರು ಬರೆಯೋರು ಸಾವಿರದ ಒಂದು, ಐದುನೂರ ಒಂದು ಈ ರೀತಿ ಬರೀತಾರೆ. ಬಟ್ ನಮಗೆ ನಾವು ಪ್ರತಿ ವರ್ಷವೂ ನಮ್ಮ ಮನೆಯಲ್ಲಿ ನಮ್ಮ ಡ್ಯಾಡಿ, ನಾನು, ನಮ್ಮ ಸಿಸ್ಟ್ರು, ನಮ್ಮ ನಿತೀಶ ಎಲ್ಲರೂ ನಾವು ಬರೆದ ಕಂಪಲ್ಸರಿ ಬರಿತೀವಿ. ಇವತ್ತು ನಾನು ಎಷ್ಟು ಬರಿತೀನಿ, ಐವತ್ತೊಂದು ಓಂ ನಮಃ ಶಿವಾಯ ಬರಿತೀನಿ ನಾನು. ನಮ್ಮ ನಿತೀಶನು ಇಪ್ಪತ್ತೊಂದು ಬರ್ದಿದ್ದಾನೆ ನೋಡಿರಿ ಇಲ್ಲಿ, ತೋರಿಸ್ತೀನಿ ನಾನು. ಇಷ್ಟು ಹೀಗೆಲ್ಲ ಪ್ರತಿ ವರ್ಷವೂ ಬರಿತೀವಿ ನಾವು, ಒಂದು ವರ್ಷವೂ ತಪ್ಪಿಸಲ್ಲ. ಅದು ಓಂ ನಮಃ ಶಿವಾಯ ಬರಿತೀವಿ. ಮತ್ತು ಇವತ್ತೆಲ್ಲ ಉಪವಾಸ, ಪೂರ್ತಿ ಉಪವಾಸ ಇರ್ತೀವಿ, ಸಾಯಂಕಾಲ ತನಕ ಏನು ತಿನ್ನಲ್ಲಲ್ಲ. ಸೊ ಸೊ ಆವಾಗಲೇ ಹೇಳಿದೆ ನಿತೀಶ ನೋಡಿರಿ, ಇವು ನಿತೀಶನ ಹ್ಯಾಂಡ್ ರೈಟಿಂಗು. ಅವನು ಇಪ್ಪತ್ತೊಂದು ಸಲ ಬರೆದಿದ್ದಾನೆ ಓಂ ನಮಃ ಶಿವಾಯ ಅಂಥೇಳಿ. ಇವಾಗ ನಾನು ಸ್ಟಾರ್ಟ್ ಮಾಡ್ತಿದ್ದೀನಿ ಬರೀಲಿಕ್ಕೆ ಓಂ ನಮಃ ಶಿವಾಯ ಅಂಥೇಳಿ. ನಾನು ಆ್ಯಕ್ಚುಲಿ ಐವತ್ತೊಂದು ಓಂ ನಮಃ ಶಿವಾಯ ಬರ್ದೀನಿ ನೋಡಿರಿ. ನಿಮಗೆಲ್ಲ ತೋರಿಸ್ತೀನಿ ನಾನು ಬರೆದಿರೋದು. ನಾವು ಪ್ರತಿ ವರ್ಷವೂ ಬರಿತೀವಿ, ಬಿಡೋದಿಲ್ಲ, ಒಂದು ವರ್ಷವೂ ತಪ್ಪಿಸಲ್ಲ. ಭಾಳ ವರ್ಷದಿಂದ ಆಯಿತು ಇದು ನಡ್ಕೊಂಬಂದು ನಮ್ಮ ಮನೇಲಿ. ನಮ್ಮ ಡ್ಯಾಡಿ ಬರೀತಾರೆ, ನಮ್ಮ ಸಿಸ್ಟ್ರು ನಾ ಸ್ನಾನಕ್ಕೆ ಹೋದಾಗ ನಮ್ಮ ಸಿಸ್ಟ್ರು ಬರೆದಿದ್ದಾಳೆ. ಸೊ ನೆಕ್ಸ್ಟು ನಾನು ಐವತ್ತೊಂದು ಬರ್ತೀನಿ, ತೋರಿಸ್ತೀನಿ ನಿಮ್ಗೆ, ಎಣಿಸಿನೂ ತೋರಿಸ್ತೀನಿ ನಾನು. ಫಿಫ್ಟಿ ಒನ್ ನಂಬರ್ಸ್ ಎಣ್ಸಿದ್ದೀನಿ ನಾನು, ನಿಮಗೆ ತೋರಿಸ್ತೀನಿ ವೇಟು.
ಎರಡು, ಮೂರು, ನಾಲ್ಕು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತೈದು, ಇಪ್ಪತ್ತಾರು,
भारत वापस आकर डैश महाविद्यालय में प्राध्यापकता कर संभाला। प्रेसिडेंसी। वर्तमान में यह स्थान डैश के व्यापार क्षेत्र में बांग्लादेश।
ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು, ಮೂವತ್ತೆರಡು, ಮೂವತ್ತ್ಮೂರು, ಮೂವತ್ತ್ನಾಲ್ಕು, ಮೂವತ್ತೈದು, ಮೂವತ್ತಾರು, ಮೂವತ್ತೇಳು, ಮೂವತ್ತೆಂಟು, ನಲವತ್ತೊಂದು, ನಲವತ್ತೆರಡು, ನಲವತ್ತ್ಮೂರು, ನಲವತ್ತ್ನಾಲ್ಕು, ನಲವತ್ತೈದು, ನಲವತ್ತಾರು, ನಲವತ್ತೇಳು, ನಲವತ್ತೆಂಟು, ಐವತ್ತೊಂದು, ಐವತ್ತೊಂದು.
बांग्लादेश। डैश बीमार रहने लगे। स्वयं। डैश से पौधों के गुत्थी को नापा जा सकता था।
ನೋಡಿರಿ, ನಾ ಎಣ್ಸ್ಕೊಂಡು ಕೇಳಿಸ್ಕೊಂಡ್ರಲ್ಲ, ಐವತ್ತೊಂದು ಸಲ ಓಂ ನಮಃ ಶಿವಾಯ ಬರ್ದಿದ್ದೀನಿ. ಇದು ಪ್ರತಿ ಬಾರಿನೂ ನಮ್ಮ ಮನೆಯಲ್ಲಿ ನಡ್ಕೊಂಬರೋ ಬಂದಿದ್ದು ಬಂದಿದ್ದು ಪದ್ಧತಿ ಇದು. ಸೊ ನೋಡ್ರಿ, ಅಪ್ಪ ಬರೀತಿದ್ದಾರೆ ನಮ್ಮಪ್ಪ. ಅವರು ಎಷ್ಟು ಬರೀತಾರೆ ನೋಡ್ಬೇಕು. ಅವ್ರು ಎಷ್ಟು ಬರೆದು ಬರೆದು ಬುಕ್ಕ ಇಟ್ಟಿದ ಮೇಲೆ ಹೇಳ್ತೀನಿ ನಿಮ್ಗೆ ಎಷ್ಟು ಬರ್ದಿದ್ದಾರೆ ಅಂತ ಹೇಳಿ. ಹೇಳಿದ್ನಲ್ಲ ಆವಾಗಲೇ ಎಷ್ಟು ಬರೆದಿದ್ದಾರೆ ಪಪ್ಪ ಅಂಥೇಳಿ. ಅವ್ರು ಕೇಳಿದೆ ಎಷ್ಟು ಬರ್ದಿದ್ದೀರಿ ಅಂಥೇಳಿ, ಅವರು ನೂರ ಒಂದು ಸಲ ಓಂ ನಮಃ ಶಿವಾಯ ಬರ್ದಿದ್ದಾರೆ ಅಂತ ನೋಡಿರಿ. ನೋಡಿರಿ, ಈ ರೀತಿ ಬರ್ದಿದ್ದಾರೆ ನಮ್ಮ ಪಪ್ಪ. ಮಿಡಲಲ್ಲೇ ಒಂದು ಫೋಲ್ಡ್ ಮಾಡಿ ಈ ರೀತಿ ಬರೀತಾರೆ ಅವರು, ವರ್ಷ ಬರೀತಾರೆ. ಏನೋ ಒಂಥರ ಮನಸ್ಸಿಗೆ ಸಮಾಧಾನ, ನೆಮ್ಮದಿ ಅನಿಸುತ್ತೆ. ಸೊ ಇವಾಗ ವಾಪಸ್ಸು ಕೆಳಗಡೆ ಬಂದಿದ್ದೀನಿ ಟೆರೇಸಿಂದ.
गाइए। जंगल के राजा का क्या नाम था?
ನಮ್ಮ ನಿತೀಶ ಸಮೀರ್ ಅವಂಗೆ ಏನೋ ಹೇಳಿಲ್ಲ ನಾನು.
जंगल का राजा का नाम था केसरी।
ಅವ ಆ್ಯಕ್ಚುಲಿ ಓದ್ತಿದ್ದಾನೆ. ನಾಳೆ ಒಂದು ಮಿಡ್ ಏನೋ ಮೇನ್ ಎಕ್ಸಾಮ್ ಅಂದರೆ ಆ್ಯನ್ಯುವಲ್ ಎಕ್ಸಾಮು, ಹಿಂದಿ ಎಕ್ಸಾಮ್ ನಡೆದಿದೆ ಇವಾಗ, ಹಿಂದಿ ಎಕ್ಸಾಮ್ ಇದೆ.
जंगल के राजा शेर ने सेवा के बदले मंत्रियों को क्या देने का वचन दिया?
ಸೊ ಹೇಗೆ ಹೋಗ್ತಿದ್ದಾನೆ, ಹೇಗೆ ಓದ್ತಿದ್ದಾನೆ ನೋಡಿ.
भोजन और सुरक्षा। शेर किस बात से परेशान हो उठा? किसी ने नहीं सुनी नहीं।
ಆ್ಯಕ್ಚುಲಿ ಅವ್ನಿಗೆ ಗೊತ್ತಾಗಬಾರ್ದು ಅಂತ ಗೊತ್ತಾಗಲಾರ್ದೆ ವೀಡಿಯೋ ಮಾಡ್ಲಿಕ್ಕತ್ತಿದ್ದೆ. ಸೊ ಅವ್ನಿಗೆ ಗೊತ್ತಾಗಿದೆ, ಅದಕ್ಕೆ ಡೌ ಮಾಡ್ತಿದ್ದಾನೆ ನೋಡಿರಿ. ಇಲ್ಲ ಅಂದರೆ ಮೇಲ್ಗಡೆ ಕೂತು ಓದೋ ಅವ್ನು ಯಾವಾಗಲೂ. ಇವತ್ತೇನೋ ಕೆಳಗಡೆ ಕೂತಿದ್ದಾನೆ ಅಂತ ಮಾಡ್ಲಿಕ್ಕತ್ತಿದ್ದೆ, ಬಟ್ ಈಗ ಗೊತ್ತಾಗಿದೆ ನೋಡ್ರಿ. ಅವ ಕಣ್ಣು ಹೆಂಗೆ ನೋಡ್ತಾನೆ ಗೊತ್ತಾಗಿದೆ ಅವಂಗೆ. ನೋಡಿ ತೋರಿಸ್ತಾನೆ ಬೇಕಂತಲೇ ಡೌ ಮಾಡ್ಕೊಂಡು ಏನಿದು ಅಂತೇಳಿ ತಾನು ನೋಡ್ರಿ.
ಒಂದು ಕೆ ಜಿ ಗೆಣಸು ತಂದಿತ್ತು. ಇವಾಗಿಷ್ಟು ಇದಕ್ಕಿಡಬೇಕು, ಆಮೇಲೆ ಇಡ್ತೀವಿ. ಸಾಯಂಕಾಲ ನಾಲ್ಕರ ನಂತರ ಮಮ್ಮಿ ಸ್ನಾನ ಮಾಡಿ ಬಂದು ಮತ್ತೆ ವಾಪಸ್ ಸ್ನಾನ ಮಾಡಿ ಎಲ್ಲ ದೇವ್ರ ಪೂಜೆಗೆ ಏನೇನು ನೈವೇದ್ಯ ಮಾಡ್ಕೋಬೇಕು ಎಲ್ಲ ಮಾಡ್ತಾರೆ ನೋಡಿರಿ. ಗೆಣಸು ಕುದಿಸಿ ಹಾಲು ಹಾಕ್ಕೊಂಡು ಸಕ್ಕರೆ ಹಾಕ್ಕೊಂಡು ತಿಂದರೆ ವಾವ್, ಸೂಪರಾಗಿರುತ್ತೆ. ಮತ್ತು ಸಾಯಂಕಾಲ ಹೇಳಿದ್ನಲ್ಲ ಆವಾಗಲೇ ಸಾಬುದಾನಿ ಕಿಚಡಿ ಮಾಡ್ತಾರಂತೆ, ಮಾಡ್ತೀವಿ, ನಾನೇ ಮಾಡ್ತೀನಿ. ಮತ್ತು ಉಸುಳಿ ಕಾಳು ನೆನೆಸಿದ್ದಾರೆ, ಬಿಸಿ ನೀರಲ್ಲಿ ಒಂದು ನಾಲ್ಕೈದು ತಾಸು ಉಸುಳಿ ಕಾಳು ನೆನೆಸಿದ್ದಾರೆ. ಹೇಳಿದ್ನಲ್ಲ ಎಳ್ನೀರು ಕುಡಿತೀನಿ ಅಂಥೇಳಿ. ಎಷ್ಟು ಒಂದು ಗಂಟೆ ಎರಡು ಗಂಟೆ ಆಗಿದೆ. ಯಾಕೋ ಇದು ಅನ್ನಿಸ್ತಿದೆ, ಸೊ ಅದಕ್ಕೆ ಎಳ್ನೀರು ತೊಗೊಂಬಂದಿತ್ತು. ಸೊ ಎಳ್ನೀರು ಕುಡಿತಿದ್ದೀನಿ ನಾನು. ಇಷ್ಟು ದೊಡ್ಡದು ಕಾಯಿ ಇದ್ರೂ ನೀರು ಸರತಂಗೆ ಇದನ್ನ ಆಗ್ತಿಲ್ಲ. ಎಷ್ಟು ಬರುತ್ತೆ ನೋಡಿರಿ, ತೋರಿಸ್ತೀನಿ ನಾನು ನಿಮಗೆ. ಉಸುಳಿ ಇದೇನು ತೆಂಗಿನ ನೀರಲ್ಲಿ ಹಾಲು ಎಳ್ನೀರು ವೇಟು. ಇಷ್ಟು ನೀರು ಬಂದಿದಾವೆ ನೋಡಿರಿ. ಒಂದು ದೊಡ್ಡ ಹಂಚಿಗೆ ಸ್ವಲ್ಪ ನೀರು ಹಾಕಿ ಈ ರೀತಿ ಕುದಿಸ್ಲಿಕ್ಕೆ ಇಟ್ಟಿದೆ. ಕುದ್ದಿದೆ. ಆ್ಯಕ್ಚುಲಿ ಇದು ಏನು ಒಲೆ, ಇದ್ರ ಒಲೆ ಇರುತ್ತಲ್ಲ, ಹಳ್ಳಿ ಮನೆಯಲ್ಲಿ ಒಲೆ ಇರುತ್ತಲ್ಲ, ಆ ರೀತಿ ಅದರಲ್ಲಿ ಕುದಿಸಿದ್ರೆ ಅದರ ಟೇಸ್ಟೇ ಬೇರೆ ಇರುತ್ತೆ ಗೆಣಸಿಂದು. ಸೊ ಇಲ್ಲೆಲ್ಲ ಇರೋದಿಲ್ಲಲ್ಲ ಸಿಟಿಯಲ್ಲಿ. ಸೊ ಹೀಗಾಗಿ ಇದೇ ರೀತಿ ಕುದಿಸ್ಬೇಕಾಗತ್ತೆ. ಸೊ ನೆಕ್ಸ್ಟ್ ಇನ್ನಿದ್ದು ನೇ ದೇವ್ರ ನೈವೇದ್ಯಕ್ಕೆ ಕಡಲೆಕಾಳು ಉಸುಳಿ ಮಾಡ್ತಿದ್ವಿ. ಏನಿಲ್ಲ, ಇದಕ್ಕೆ ಎಣ್ಣೆ, ಜೀರಿಗೆ, ಸಾಸ್ವೆ, ಕಡಲೆಬೇಳೆ ಮತ್ತು ನೆನೆಸಿಟ್ಟಿರ್ತೇವೆ ನಾಲ್ಕು ತಾಸು ಬಿಸಿನೀರಿಗೆ. ಆಮೇಲೆ ಉಪ್ಪು, ಜೀರಿಗೆ, ಕರಿಬೇವು, ಕೊತ್ತಂಬರಿ, ಈರುಳ್ಳಿ ಇದೆಲ್ಲ ಹಾಕಿ ಒಂದು ಸೀಟಿ ಕುಕ್ಕರ್ ಕುದಿಸಿಬಿಡುತ್ತೆ. ನಾವು ಆ್ಯಕ್ಚುಲಿ ಡೈರೆಕ್ಟ್ ಕು ಇವೆಲ್ಲ ಹಾಕಿ ಇಂಗ್ರೀಡಿಯೆಂಟ್ಸ್ ಹಾಕಿ ಕುದಿಸ್ಬಿಡ್ತೀವಿ. ಆಮೇಲೆ ಈಗ ಉಪವಾಸ ಬಿಡ್ತಿರ್ತೀವಲ್ಲ, ಆವಾಗ ಡೈರೆಕ್ಟ್ ಏನು ಇದು ತಿನ್ನಬಾರ್ದು, ಇದು ಡೈರೆಕ್ಟ್ ಇವು ಏನು ಇವೆಲ್ಲ ಊಟ ಮಾಡಬಾರ್ದು ಅಂಥೇಳಿ ಮೊದಲು ಪಾನಕ ಕೊಡ್ತಾರೆ. ಆ್ಯಕ್ಚುಲಿ ಮನೇಲಿ ಪಾನಕ ಮಾಡಿತ್ತು ನೋಡಿರಿ, ಪಾನಕ ನಾನೇ ಮಾಡಿದ್ದು. ಆಮೇಲೆ ದೇವ್ರಿಗೆ ನೈವೇದ್ಯಕ್ಕೆ ಏನೇನು ಬೇಕೆಲ್ಲ ಸಾಮಗ್ರಿಗಳು, ಇಂಗ್ರೀಡಿಯೆಂಟ್ಸ್ ಏನೇನು ಬೇಕೆಲ್ಲ ಮಾಡಿಟ್ಟಿದ್ದೀನಿ, ರೆಡಿ ಮಾಡಿಟ್ಟಿದ್ದೀನಿ. ಕಾಯಿ ಮತ್ತು ಉತ್ತರಾಣಿ ಕಡ್ಡಿ ಹತ್ತಿ ಹಚ್ಚಿ ತುಪ್ಪದಲ್ಲಿ ಅದ್ದಿ ಇಟ್ಟಿದ್ದು, ತುಪ್ಪ ಅಥವಾ ಎಣ್ಣೆ ಯಾವುದಾದ್ರೂ ಹಚ್ಬೋದು. ಆಮೇಲೆ ಕುಂಕುಮ, ಅರಿಶಿನ.
ದೇವರಿಗೆಲ್ಲ ನೈವೇದ್ಯ ಮಾಡಿ ಇಟ್ಕೊಂಡಿದ್ದೀನಿ. ಪೂಜೆ ಸ್ಟಾರ್ಟ್ ಮಾಡ್ತಿದ್ದೆ, ಹೇಗಂತ ತೋರಿಸ್ತೀನಿ. ದೇವರಿಗೆಲ್ಲ ನೈವೇದ್ಯ ಇಟ್ಟಿದ್ದೀವಿ. ಶೇಂಗಾ ಉಂಡೆ ಬಾಕಿ ಮಾಡೋದಿತ್ತು. ಇದು ಶೇಂಗಾ ಮತ್ತು ಬೆಲ್ಲ ಹಾಕಿ ಮಿಕ್ಸರ್ಗೆ ಹಾಕ್ಕೋತೀವಿ ಸಣ್ಣಗೆ. ಅದಾದಮೇಲೆ ಈ ರೀತಿ ಸ್ವಲ್ಪ ನೀರು ಹಚ್ಚಿ ಅಥವಾ ತುಪ್ಪ ಹಚ್ಚಿ ಉಂಡೆ ಕಟ್ಕೊಂಡು ರೆಡಿ ಮಾಡ್ಕೊಂಡಿಟ್ಟಿದ್ದೀನಿ ನೋಡಿರಿ. ಪೂಜೆ ಹೇಗೆ ಮಾಡ್ತೀವಿ ತೋರಿಸ್ತೀನಿ ನೋಡಿರಿ. ಅಪ್ಪ ಪೂಜೆ ಸ್ಟಾರ್ಟ್ ಮಾಡಿದ್ದಾರೆ. ನಮ್ಮ ಪಪ್ಪನೂ ಮತ್ತು ಮಮ್ಮಿದು ಎರಡು ಲಿಂಗು ತೊಗೊಂಡು ಅದಕ್ಕೆ ನೀರು ನೀರಿಂದ ತೊಳೆದು ಅದಕ್ಕೆ ಅರಿಶ್ ವಿಭೂತಿ, ಅರಿಶಿನ, ಕುಂಕುಮ ಹಚ್ಚಿ ಆಮೇಲೆ ಅಭಿಷೇಕ ಮಾಡಿದ್ದೀವಿ ಮನೆಯಲ್ಲಿ ಪಂಚಾಮೃತ ಅಭಿಷೇಕ.
ಇಲ್ಲಿ ಪತ್ರಿ ಇಟ್ಟು
ಅದನ್ನು ಅದನ್ನು ಹಾಕಿ ಆಮೇಲೆ ನೀರಿಂದ ತೊಳೆದು ಅದಕ್ಕೆ ಮತ್ತೊಂದು ಸಲ ಕೂ ಏನು ವಿಭೂತಿ, ಅರಿಶಿನ, ಕುಂಕುಮ ಹಚ್ಚಿ ದೇವ್ರ ಗಂಟೆ ಬಾರಿಸಿ ಮತ್ತು ಅದು ಉತ್ತರಾಣಿ ಕಡ್ಡಿ, ನೀ ಯಾರಿಗೆಲ್ಲ ನಿಮ್ಗೆ ಗೊತ್ತಿರಬೇಕಿದು ಉತ್ತರಾಣಿ ಕಡ್ಡಿ ನೋಡಿದ್ದೀರೋ ಇಲ್ಲೋ, ನಿಮ್ಮ ಕಡೆ ಏನಂತಾರೆ ಇದಕ್ಕಂತ ಹೇಳಿ. ನಮ್ಮ ಕಡೆ ಇದಕ್ಕೆ ಉತ್ತರಾಣಿ ಕಡ್ಡಿ. ಅದಕ್ಕೆ ಹತ್ತಿಯಿಂದ ಹತ್ತಿ ತೊಗೊಂಡು ಅದಕ್ಕೆ ಹತ್ತಿ ಚೆನ್ನಾಗಿ ಇದನ್ನು ಮಾಡಿ ಕಟ್ಟಿ ಅದನ್ನು ತುಪ್ಪ ಅಥವಾ ಎಣ್ಣೆಯಲ್ಲಿ ಅದ್ದಿ, ಇದು ಶಿವನಿಗೆ ಶ್ರೇಷ್ಠವಾದದ್ದು ಬಿಲ್ವಪತ್ರೆ ಹಾಗೂ ಮತ್ತು ಉತ್ತರಾಣಿ ಕಡ್ಡಿ.
ಆಠ್ವಿ ಕಕ್ಷ, ಆಠ್ವಿ ಕಕ್ಷ, ಅಕ್ಷ ಅಲ್ಲ ಕಕ್ಷ.
ಇದು ಇರಲೇಬೇಕು ನೋಡಿರಿ, ಬಿಲ್ವಪತ್ರೆ ಮತ್ತು ಉತ್ತರಾಣಿ ಕಡ್ಡಿ Mahashivratri ದಿನ ಪೂಜೆಗೆ. ಸೊ ಅದರಿಂದ ಹೂವು ಏರಿಸಿ ಅದರಿಂದ ಏನು ಉದ್ದಿನ ಕಡ್ಡಿ ಮತ್ತು ಇದು ಏನು ಉತ್ತರಾಣಿ ಕಡ್ಡಿಯಿಂದ ದೀಪ ಬೆಳಗಿ
ಬಾ ನಿತೀಶ, ಬಡ ಬಡ ಚಂದ ಒರೆಸ್ಕೊಂಡು ಬಾ. ಇಟ್ಟಿ ನೋಡ,
ಆಮೇಲೆ ಎಲ್ಲ ದೇವರ ಎಡೆ ಇಡೋದು, ಕಾಯಿ ಒಡೆದು, ಕರ್ಪೂರ ಹಚ್ಚಿ ಕಾಯಿ ಒಡೆದು ಪೂಜೆ ಎಲ್ಲ ಮಾಡಿ ಮುಗಿಸಿದ್ವಿ.
ಅವ್ರು ಹಾಕೊಂಡಾರ ಅವ್ರದ್ದು.
ಎರಡು ಸಲ ಮಾಡ್ತಾರೆ ಪಪ್ಪ, ಮಮ್ಮಿದೊಂದು ಪಪ್ಪಂದೊಂದು ಎರಡು ಕೂಡಿ ಅವರೇ ಮಾಡ್ತಾರೆ ನಮ್ಮ ಪಪ್ಪನೇ.
ಏ ಅಲ್ಲಿ ತೊಗೊಂಬಂದಿರ್ಬೇಕು ನೋಡ.
ಸೊ
ಹುಡುಗಿಯಾರ್ದು ಯಾವ್ದು ಹುಡುಗರ್ದು ಯಾವ್ದು ಗೊತ್ತಾಗ.
ನೋಡಿರಿ, ಅವರು ಉತ್ತರಾಣಿ ಕಡ್ಡಿ ತೊಗೊಂಡು ಅದನ್ನು ಬೆಳಗ್ತಾರೆ. ಎರಡು ಸಲ ಮಾಡ್ತಾರೆ, ಒಂದು ಸಲ ಒಮ್ಮೆ ಇದೇ ರೀತಿ, ಮತ್ತೊಂದು ಸಲ ಇದೇ ರಿಪೀಟ್ ಮಾಡ್ತಾರೆ.
ಶಿವಾಯ, ಓಂ ನಮಃ ಶಿವಾಯ. ಏ ಗಂಟಿ ಕೊಡು.
ಎಲ್ಲರೂ ಸೇರಿ ಮನೆಯಲ್ಲಿ ಪೂಜೆ ಮಾಡ್ತೀವಿ. ಇಲ್ಲಿ ನಾವು ಈ ಸೈಡ್ ಕೂತಿದ್ದೀವಿ ನೋಡಿರಿ. ಈ ರೀತಿ ಇದನ್ನು ಮಾಡಿ ಅಲ್ಲಿ ನೀರಲ್ಲಿ ಹಾಕಿಬಿಡ್ತಾರೆ ಅದನ್ನು.
ಬುಡಕ್ ಹಾಕೊಂಡಿಲ್ಲ ನೋಡು ಮೊದ್ಲು.
ಹಾಕೋಣ. ಯಾರೋ ಒಬ್ರು ಇಟ್ಕೋರಿ ಇದ್ರ ಮೇಲೆ.
ನೋಡಿರಿ, ಇವನ ಪೂಜೆ ನಡೆದಿದೆ ಇವಾಗ.
ತೊಳೆದಿಲ್ಲ ಇದು, ಇಲ್ಲಾಂದ್ರೆ ಎಣ್ಣೆ ಇದು ಹತ್ತತ್.
ತೊಳಿಬಾರ್ದು.
ಗಂಟೆ ಬಾರ್ಸೋವಾಗಿದ್ದಾನೆ ಇವತ್ತು ಇವನು, ನಾನೇ ಗಂಟೆ ಬಾರಿಸ್ತಾ ಇರೋದು. ಈಗ ಇವನು ನಾನು ಪೂಜೆ ಮಾಡ್ಕೋತೀನಿ ಅಂದು. ಸೊ ಅದಕ್ಕಾಗಿ ನಮ್ಮಮ್ಮ ಹೇಳ್ಕೊಡ್ತಿದ್ದಾರೆ ಅವ್ನಿಗೆ ಲಿಂಗು ಹೆಂಗೆ ಪೂಜೆ ಮಾಡೋದು ಅಂತೇಳಿ. ಅಂದ ಕೈ ತಗೊಂಡು ನೀರು ಅದ್ರ ಕುಡಿ ಅಂದರೆ ಅವ ಲಿಂಗು ಜೊತೆಲೇ ನೀರು ಕುಡಿತಿದ್ದಾನೆ. ಈಗ ನೋಡಿರಿ, ನಮ್ಮ ಸ್ವಸ್ ಅದೇನು ಸ್ವಸ್ತಿಗೆ ತೆಗಿತಾರೆ ಅದಕ್ಕೆ, ಇದೇನು ಆ ರೀತಿ ತೆಗೆದು ಅದರ ಮೇಲಿಟ್ಟು ಅದಕ್ಕೆ ವಿಭೂತಿ ಈ ರೀತಿ ಕೈಗೆಲ್ಲ ವಿಭೂತಿ ಹಚ್ಕೊಂಡು, ಹೊಟ್ಟೆಗೆ ವಿಭೂತಿ ಹಚ್ಕೊಂಡು, ಹಣೆಗೆ ವಿಭೂತಿ ಹಚ್ಕೊಂಡು ಎಲ್ಲ ಹೇಳ್ಕೊಡ್ತಿದ್ದಾರೆ ಅವಂಗೆ. ಅವ ಆ್ಯಕ್ಚುಲಿ ಬರೀ ಹಣೆಗೆ ಹಚ್ಕೊಂಡು ನಮಸ್ಕಾರ ಕರಾಗ್ರೆ ಸತಿ ಡೈಲಿ ಅಂದು ಎರಡು ಹೊತ್ತು ಅಂತಾನಷ್ಟೇ ಅಂದು ಇದು ನಮಸ್ಕಾರ ಮಾಡ್ತಾನೆ. ಲಿಂಗೋದೇನು ಪೂಜೆ ಮಾಡ್ಕೊಳ್ಳಲ್ಲ, ದೊಡ್ಡವ ಆದಮೇಲೆ ಮಾಡಿ ಕೊಡ್ತ ಲಿಂಗು ಇದನ್ನು ಮಾಡ್ತಾರೆ, ಈಗೇನಿಲ್ಲಲ್ಲ. ಸೊ ಮಾಡ್ಕೋತೀನಿ ಅಂತಂದ್ರೆ ನಮ್ಮ ಅಮ್ಮೀರು ಕೊಟ್ಟಿದ್ದಾರೆ. ಸೊ ಮಾಡ್ಕೋತಿದ್ದಾನೆ ನೋಡ್ರಿ ಎಲ್ಲ. ನಮ್ಮ ಪಪ್ಪ ಹೆಂಗೆ ಮಾಡಿದ್ದಾರೆ ಆ ರೀತಿ ಮಾಡ್ಕೋತಿದ್ದಾನೆ ಅವನು. ವಿಭೂತಿ ಕುಂಕುಮ ಅದೆಲ್ಲ ಹಚ್ಚಿ ಗಂಟೆ ಬಾರಿಸಿ ತಾನು ಅವ್ರು ಹೆಂಗೆ ಮಾಡಿದಾರೆ ಹಂಗೆ ಮಾಡ್ತಿದ್ದಾನೆ.
ಇಲ್ಲ. ಹ್ಞೂ ಹಿಂಗೆ ಇಡಿ, ಹಿಂಗೆ ಇಡೋದು ಇಲ್ಲ, ಇಡು, ಹಿಂಗೆ ಇಡಿ.
ಮಾಡ್ಕೋತೀನಿ ಮಾಡ್ಕೋತೀನಿ ಅನ್ನೋದಕ್ಕೆ ನಮ್ಮ ಆಯ್ತು ಮಾಡ್ಕೊ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ ಕೆಳಗೆ ಕೈ ಇಡಿ, ಕೆಳಗೆ ಹಿಂತಾಯಿ. ಹ್ಞೂ ಎತ್ತು ಮ್ಯಾಕತ್ತ. ಹ್ಞೂ ಅನ್ನು ಮತ್ತೆ ಬಿದ್ದಿತ್ತು. ಹಿಂಗೆ ಅಗಲ ಮಾಡಿ, ಹಿಂಗೆ ಬಟ್ ಅಗಲ ಮಾಡಿ, ಹಿಂಗೆ ಹಿಂಗೆ ಕೂಡ್ಸಿ ಮೂರು. ಹ್ಞೂ ಹ್ಞೂ ಬಾ.
ಇದನ್ನ ಮಾಡಲಿಲ್ಲಲ್ಲ, ಗಂಟಿನ ಬಾರಿಸ್ಲಿಲ್ಲಲ್ಲ,
ಹಾಕಲ್ಲ. ಬಾ.
ಗಂಟೆ ಎಲ್ಲಿ ಬಾರಿಸ್ಕೋತ ಅದೇ ಲೋಕ.
ಉದ್ದಿನ ಕಡ್ಡಿ.
ಹ್ಞೂ ಬಾ, ಬೆಳಗಲ್ಲೇ. ಏ ಅಪ್ಪ.
ಹೇ ಅದು ಬ್ಯಾಡ ನಿತೀಶ್. ನೋಡ್ರಿ ನಮ್ಮ ನಿತೀಶನ ಉದ್ ಲಿಂಗು ಪೂಜೆ ಹೆಂಗಾಯ್ತು ಅಂತ. ಸೊ ಇವಾಗ ಬನ್ನಿರಿ, ದೇವಸ್ಥಾನಕ್ಕೆ ಹೋಗ್ತೀನಿ ಅಂದಿದ್ನಲ್ಲ, ಇಲ್ಲ ಮನೆ ಹತ್ರ ಇರೋ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ಕೊಂಬರೋಣ. ನೋಡ್ರಿ ಎಷ್ಟು ಚಂದ ಡೆಕೋರೇಷನ್ ಮಾಡಿದ್ದಾರೆ ದೇವಸ್ಥಾನನ. ನಮ್ಮ ಮನೆಯಿಂದ ಫೈವ್ ಹಂಡ್ರೆಡ್ ಮೀಟ್ರ್ ಅಷ್ಟೇ ಡಿಸ್ಟೆನ್ಸ್ ಇದೆ. ಸೊ ಬಂದಿದ್ದೀವಿ. ಡೆಕೋರೇಷನ್ ಚೆನ್ನಾಗಿ ಮಾಡಿದ್ದಾರಲ್ಲ, ದೀಪಾಲಂಕಾರ. ಸೊ ಒಳಗಡೆ ಹೋಗೋಣ ಬನ್ನಿರಿ ಇವಾಗ. ಸೊ ನೋಡಿರಿ ನೋಡಿರಿ ದೇವಸ್ಥಾನ ಇಲ್ಲೇ ಬಂದಿದ್ದೀವಿ. ಬಂದು ನೈವೇದ್ಯ ಎಲ್ಲ ಕೊಟ್ಟು ನಾವು ಕಾಯಿ ತೆಂಗಿನಕಾಯಿ ಹೊಡ್ಸ್ಕೊಂಡು ಜನ ಒಂದಿಷ್ಟು ಜನ ಇದ್ದರು, ಕಮ್ಮಿ ಅಂದ್ರೆ ಸ್ವಲ್ಪ ಜನ ಇದ್ದರು.
ಸಾಬುದಾನಿ ತಣ್ಣಗಾಗದು ಹೋಗುತ್ತೆ ಅಂಥೇಳಿ ಮಾಡಿದ್ದಿಲ್ಲ. ಸೊ ಮನೆಗೆ ಬಂದು ಸಾಬುದಾನಿ ಒಂದು ನಾಲ್ಕು ತಾಸು ನೀರಲ್ಲಿ ಇದನ್ನು ಮಾಡಿ ತೆಗೆದಿಟ್ಟು ನೆನೆ ಹಾಕಿದ್ವಿ.
ಎಲ್ಲರೂ ಬಂದು ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ಇವಾಗ ಏನು
ಇವಾಗ ಬಾಣಲೆ ಒಂದು ಸ್ವಲ್ಪ ಎಣ್ಣೆ, ಅದಕ್ಕೆ ಜೀರಿಗೆ, ಸಾಸ್ವೆ, ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ, ಉಳ್ಳಾಗಡ್ಡಿ, ಕರಿಬೇವು ಹಾಕಿ, ಆಮೇಲೆ ಉಪ್ಪು, ಜೀ ಸಕ್ಕರೆ, ನಿಂಬೆಹಣ್ಣು ಹಿಂಡಿ ಈ ರೀತಿ ಸಾಬುದಾನಿ ಮಾಡಿ ಕಿಚಡಿ ಮಾಡಿ ತೆಗೆದಿಟ್ಟು.
ನಾವೆಲ್ಲರೂ ಅಷ್ಟು ಸೇರಿಸಿ ಫಳಾರ ತೊಗೋತಿದ್ವಿ ನೋಡಿರಿ. ಏನಂದರೆ ಭಾಳ ತಿನ್ನಲಿಕ್ಕೆ ಆಗೋದಿಲ್ಲ, ಯಾಕೆ ಮಾರ್ನಿಂಗಿಂದ ಉಪವಾಸ ಇರ್ತೀವಲ್ಲ, ಏನೂ ಹೋಗೋಲ್ಲ. ಇದೇ ಉಸುಳಿ ಮಾಡಿತ್ತಲ್ಲ, ಅದನ್ನೊಂದು ಸ್ವಲ್ಪ ಬಟ್ಲದಲ್ಲಿ ಹಾಕ್ಕೊಂಡು ಮೇಲೆ ಸಾಬುದಾನಿ ಒಂದು ಉಂಡೆ ಆಮೇಲೆ ಖರ್ಜೂರ ಅಷ್ಟು ತಿಂದೆ ನೋಡಿರಿ. ಮತ್ತೇನು ಜಾಸ್ತಿ ತಿನ್ನಲಿಲ್ಲ. ಅದು ಏನು ಗೆಣಸೆಲ್ಲ ಕುದಿಸಿತ್ತು, ಆಗಲಿಲ್ಲ ತಿನ್ನಲಿಕ್ಕೆ.
ಇದಿಷ್ಟೆಲ್ಲ ತಿಂದು ಮುಗೀತು ನೋಡ್ರಿ ಇವತ್ತಿನ ರೀ ಇವತ್ತಿನ Mahashivratri ಹಬ್ಬದ ವಿಶೇಷ. ಸೊ ನಾ ಇವತ್ತಿನ Vlog ಹೇಗೆ ಅನ್ನಿಸ್ತು, ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿರಿ. ನಾ ಹೀಗೆ.